ಅಲ್ಲೇ ನಿಂತು ಸುಡ್ತೈತಿ. ಆ ಒಂದು ಸಂದರ್ಭದಾಗ ಇವತ್ತು ರೊಕ್ಕ ಕೊಡೋ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಯಾರೋ ಅದ್ರ ಬೆಂಕಿ ಇದ್ದಂಗ ಅದು, ಅದನ್ನ ಮುಟ್ಟಬೇಡ್ರಿ. ಮುಟ್ಟೆ ಸೊಸೈಟಿ ಗಿಟ್ಟಿ ಹಿಂಗಾಗಿ ನನಗೆ ಆ ದೇಶ ಹೇಳ್ತಾರೆ ನಿಮ್ಗೆ. ನಾ ಯಾರೂ ಮುಟ್ಟಬೇಡ. ಏನು ಪಾಶನೋ ಹಜಾರೋ ಎರಡು ಸಾವಿರ ಕೊಟ್ರೆ ಏನು ಒಂದು ದಿವಸ ಎರಡು ದಿವಸ ಒಂದು ವಾರ, ಅದ್ರ ಮುಂದೆ ನಮ್ಮದು ಹೆಂಗೆ? ಅದನ್ನು ಇವತ್ತು ನಾವು ಚಿಂತನೆ ಮಾಡಬೇಕು. ಅದಕ್ಕೆ ದಯಮಾಡಿ ಈ ಪಿ ಕೆ ಪಿ ಎಸ್ದಾಗ ಒಂದು ಮೂರು ಜನ ಮೊದಲೇ ದುಡ್ಡು ತಗೊಂಡ್ರು. ದುಡ್ಡು ತಗೊಂಡ್ರು ಅವ ನಮಗೆ ಗೊತ್ತಿಲ್ಲ. ಎಲ್ಲಾರು ಏಳು ಜನ ಬಂದು ನಮ್ಮಲ್ಲಿ ಉಳಿದ್ರು. ಏಳು ಜನ ಬಂದಲ್ಲಿ ನಾನು ಹತ್ತೆ ಉಳಿದ್ರು. ಯಾಕಂದ್ರೆ ನಲವತ್ತು ವರ್ಷ ಯಾವಾಗ ಎಲೆಕ್ಷನ್ ಮಾಡಿಲ್ಲ ನಾವು, ಮೊದಲನೇ ಸಲ ಎಲೆಕ್ಷನ್ ಇದು. ಯಾರು ನಮ್ಮ ತಾಲೂಕಿನಾಗ ಸುತ್ತ ಗೊತ್ತಿಲ್ಲ ಎಲೆಕ್ಷನ್. ಉಳಿದ್ರು. ನಾನು ದುಡ್ಡು ಕೊಡ್ಬೇಕಾದ್ರೆ ನನ್ನ ತಲೆಯಾಗ ಇದ್ರಿಕಿಲ್ಲ. ಉಳಿದ್ರು. ಉಳಿದ ಕೂಡಲೇ ಒಂದ್ ದಿವ್ಸ ಮತ್ತೊಬ್ಬ ಅವ್ರ ಪಿ ಎ ಬಂದ. ಪಿ ಎ ಯಾಕಂದ್ರೆ ಅವ್ರು ಬರಕ್ ಆಗಿಲ್ಲ, ಯಾಕಂದ್ರೆ ಟೈಮ್ ಏನಾಗಿಲ್ಲ. ಅವ್ರ ಪಿ ಎ ಬಂದ, ನಮ್ ರೊಕ್ಕ ಕೊಡ್ರಿ, ನಮ್ ರೊಕ್ಕ ಕೊಡ್ರಿ, ನಮ್ ರೊಕ್ಕ ಕೊಡ್ರಿ. ಕಳಿಸಿ ತಂದಲ್ಲ ತಪ್ಪಾಗೈತಿ. ರೊಕ್ಕ ಹೋಗಿ ಕೊಟ್ಟು ಬರೋರು ಬಂದು ಒಂದಿಬ್ರು ಮೂರು ಮಂದಿ ಹೆಚ್ಚಿನ ಕಳಿಸಿ, ಸೆಕ್ರೆಟರಿ ಹೆಚ್ಚು ಕಳಿಸಿ. ನಮಗೆ ರೊಕ್ಕ ಬೇಡ, ನಮ್ಗೆ ಅವರ ಬೇಕು. ರೊಕ್ಕ ಬೇಡ, ನಮ್ಗೆ ಅವರ ಬೇಕು. ಅಂದ ಕೂಡಲೇ ಇನ್ನು ಅವರೇ ಬೇಕಂದ್ರೆ ಹೆಂಗ್ ಮಾಡೋದು? ಅದ್ರ ಪ್ರಕಾರ ಅವ್ರನ್ನೇನು ಕೊಡಕ್ ಬರೋದಪ್ಪ. ನನ್ನ ಮಂದಿ ನನ್ನ ನಂಬಿ ಬಂದಾರ, ಈಗ ನನ್ನ ನಂಬಿ ಬಂದಾರು. ನಾ ತಿರಿ ಅವ್ರ ಮನೆಗೆ ಹೋಗಿ ಮುಟ್ಸೋ ಜವಾಬ್ದಾರಿ ನಂದೆ. ನಾನು ರುಂಡ ಕೊಟ್ಟನ ಖರೆ, ಅವ್ರನ್ನೇನು ಕುಡುದಿಲ್ಲ ಮಾರಾಯಣ, ದಯವಿಟ್ಟು ಕೈ ಎಲ್ಲ ಮುಗೀತು. ಬಂದ್ರು, ದುಮಿಡಿ ಆತು. ನನ್ನ ಮಗನಿದ್ದ ದುಮಿಡಿ ಪಾಮಿಡಿ ಮುಗಿಸ್ಕೊಂಡು ಮತ್ತೆ ತಿರುಗಿ ಬಂದ್ರು. ತಿರುಗಿ ಬಂದು ಮತ್ತೆ ಮತ್ತೊಂದು ಡೇಟ್ ಫಿಕ್ಸ್ ಮಾಡಿದ್ವಿ. ಆ ಡೇಟ್ ಫಿಕ್ಸ್ ಮಾಡಿದ್ದ ಮೊನ್ನೆ ಹದಿನಾರನೇ ತಾರೀಕು, ನಿನ್ನೆ ನಿನ್ನೆ ಹದಿನಾರು ತಾರೀಕು. ಆ ಪ್ರಕಾರ ಮುಂಜಾನೆ ಅವ್ರು ಮುಂಜಾನೆ ಹೋಗುವಾಗ ಭೀಮ್ಶೆ ಎಲ್ಲ ಫೋನ್ ಹಚ್ಚಿರು, ಹೋಗಿ ಬರ್ಪ ಮತ್ತೆ ಎಲ್ಲರೂ ಹೋಗಿ ಮಾಡ್ಕೊಂಡ್ ಬರುತ್ತೆ. ಹೋಗಿ ಇವ್ರು ಮಾಡ್ಕೊಂಡ್ ಬಂದ್ರು. ಮಾಡ್ಕೊಂಡು ಬಂದ ಕೂಡ ಒಂದು ಎರಡು ಮೂರು ವಿಡಿಯೋ ಬಿಟ್ರು. ವಿಡಿಯೋ ಬಿಟ್ರು. ಆ ಮೂರು ಮಂದಿ ಯಾರು ರೊಕ್ಕ ತಗೊಂಡಲ್ಲ ಅವರು ವಿಡಿಯೋ ಇದ್ದು, ಅವ್ರು ರೊಕ್ಕ ತಗೊಳ್ಳೋ ಮುಂದಿನ ವಿಡಿಯೋ ಇದ್ದು. ಒಂದು ನನಗೇನು ಫೋನ್ ಮಾಡಿದ್ರು, ನೋಡ್ರಿ ಅವ್ರು ನಮ್ಮ ಕಡೆ ತಗೊಂಡಾರ, ಅವ್ರು ಕಳಿಸ್ರಿ. ಮತ್ತಿಲ್ಲ ಆತು ಈಗ ರೊಕ್ಕ ನಮ್ಮ ಕಡೆ ತಗೊಂಡು ಹಿಂಗೆ ಮಾಡ್ಯಾರ ಅಂತ ಹೇಳಿ ಅವ್ರನ್ನ ನಾವು ಕೇಸ್ ಹಾಕ್ತೀವಿ, ಕೇಸ್ ಹಾಕ್ತೀವಿ. ಕೇಸ್ ಹಾಕಿದ್ರೆ ಮತ್ತೆ ಅವಾಗ ಅವಾಗ ನಮ್ಮನ್ನ ನೀವು ಕೇಳ್ಬಾರ್ದು.
ಮತ್ತು ಕನ್ವಿನ್ಸ್ ಮಾಡಕ್ ನೋಡಿ ಯಾಕಂದ್ರೆ ಮತ್ತೆ ಇವು ಸವಾ ಸವಾ ಒಂದಕ್ಕೆ ಬಂದಿರ್ ತಿರುಗಿ ಮೂರು ತಗ ಗುದ್ದೆ, ನಾಲ್ಕು ತಗ ಗುದ್ದೆ, ಎರಡು ಮೂರು ತಾಸು ಗುದ್ದೆ. ಅವ್ರು ಕೇಳಿ ಅವ್ರನ್ನ ನಮಗ್ ತಂದು ಕೊಡ್ರಿ, ಇಲ್ಲಾತು ನಮಗ್ ಕೇಸ್ ಹಾಕಕ್ ಖುಲ್ಲ. ಅದಕ್ಕೆ ಬಹಳ ಅಂತ ವಕೀಲರ ಅದು ಎಲ್ಲ ಕರೆಸಿದ್ವಿ. ವಕೀಲರನ್ನು ಕರೆಸಿ ಎಲ್ಲ ಮಾಹಿತಿ ತಗೊಂಡ ನಂತರ ವಕೀಲರು ಇದ ಶಾಬೀತ್ ಆಗ್ತೈತ್ರಿ, ಕೂಡ ನಾಳೆ ಅವ್ರಿಗೆ ಅರ್ಚನೆ ಆಗ್ತೈತಿ, ಮತ್ತೆ ಈ ಮೋಸ ಮಾಡೋ ಜಗತ್ತಿನಾಗ ಚಂದಂಗಿರಾಕ ಹೇಳ್ರಿ ಅಂತಂದ್ರು. ಅಂದ್ಕೂಡ ನೇರವಾಗಿ ನಾ ಯಾರೂ ಜೋಡಿ ಮಾತಾಡಿಲ್ಲ. ಭೀಮ್ಶಾಕ್ ಫೋನ್ ಹಚ್ಚಿನಿ, ಶ್ರೀಕಾಂತ್ ಫೋನ್ ಹಚ್ಚಿನಿ, ಸೆಕ್ರೆಟರಿಗೆ ಫೋನ್ ಹಚ್ಚಿನಿ, ಬಿ I phone ಹಚ್ಚಿನಿ. ತಿರುಗಿ ಏಳು ಮಂದಿನ ಕಳಿಸ್ತಾರಪ್ಪ, ನೀವು ಯಾಕರೆ ಬರ್ಕೋತೀರಿ ಬರ್ಕೋರಿ, ಖರೆ ನನ್ನ ನಂಬಿ ಬಂದ ಅವ್ರನ್ನ ಕೇಸ್ ಪಸ್ ಮಾಡಿ ಜೇಲ ಪಾಲ ಅಲ್ಲಿ ಇಲ್ಲಿ ಕಳಿಸು ಮನಸ್ಸು ನನಗೆ ಆಗಂಗಿಲ್ಲ. ಒಂದು ಹೋಟ್ ಬರ್ತೈತಿ ಬಿಡ್ತೈತಿ, ನಾನು ತಲೆ ಕೆಡಿಸೋಂಗಿಲ್ಲ. ಇಲ್ರಿ ನೀವು ಇವಂದ ಹೆಸರು ಹೇಗೆ ಕಳ್ಸ್ರ? ಏಳು ಮಂದಿನ ಡೆಲಿಗೇಷನ್ ಫಾರ್ಮ ಇನ್ನೊಬ್ಬ ಯಾರೋ ಸಿದ್ದಾಪಣ್ಣವ್ರ ಹೆಸರು ಹೇಳಿ ಕಳ್ಸಂದ್ರ ಅದೇನ ಹೇಳಂಗಿಲ್ಲ. ಏಳು ಮಂದಿ ನಮ್ಮ ಗಾಡಿಗಳು ಕೊಟ್ಟು ಏಳು ಮಂದಿ ಕಳಿಸ್ತಾರ, ಅವ್ರೆಲ್ಲಿ ನೀವು ಹತ್ತಿರ ಸಹಿ ಮಾಡ್ತಾರೆ, ನಿಮಗೆ ಯಾರ ಹೆಸರು ಬರ್ಕೋತೀರಿ ಬರ್ಕೊ. ಖರೆ ಮತ್ತೆ ತಿರುಗಿ ಏಳು ಮಂದಿ ನನಗೆ ನನಗೆ ಬಂದು ಭೇಟಿಯಾಗಿ ಮತ್ತೆ ತಿರುಗಿ ಅವ್ರ ಊರಿಗೆ ಹೋಗಿಬಿಟ್ಟು ಜವಾಬ್ದಾರಿ ನಂದು. ಅದನ್ನ ಕನ್ವಿನ್ಸ್ ಮಾಡಿ ಆಮೇಲೆ ಬಡಿಗೆರ ಬಂದು ಒದರಾಡಿನ, ಸಾವುಕಾರ ನಾವು ಸಾಯಕ್ ತಯಾರದು, ನೀ ಯಾಕೆ ಹಿಂಗೆ ಮಾಡಕತ್ತಿ ಅಂತ. ಬಡಿಗೇರಿಗೆ ಹೇಳಿ ನಿಂಗ ಈಗ ಟೈಮ್ ಆಗೈತಿ, ನೀವು ಇದ್ರಿ ಎಲ್ಲರೂ ಎಲ್ಲರೂ ಬದ್ರು ಭದ್ರು ಇದ್ರಿಕಿಲ್ಲ, ಇಲ್ಲೇ ಊರಾಗಿದ್ನಿ, ನೀ ನೀವು ಇದ್ದ ಎಲ್ಲರೂ ಒದರಾಡಿ ನಿಂತಾವೆಲ್ಲ ಮಾಡು ಮಾಡಿರ್ತೀರಿ. ಈಗ ಒಂದು ನಾವು ಹೋಟಿನ ಸಲುವಾಗಿ ನಿಮ್ಮನ್ನ ಕೇಸ್ ಬಸ್ ಆತರ ಜೈಲಿಗೆ ತಿರುಗಾಡೋದ ಮಾಡೋದ ಜೈಲಿಗೆ ಹೋಗೋದ ಮಾಡೋದು ನನ್ನ ಮನಸ್ಸು ಒಪ್ಪಂಗಿಲ್ಲಪ್ಪ. ಅದಕ್ಕೆ ನಾನು ನಿರ್ಣಯ ತೊಗೊಂಡ್ರು ಅದು ನೀವು ಫುಲ್ಲಾ ಸಹಿ ಮಾಡ್ಬಾರ್ದು. ಕಡೆಗೆ ಸೆಕ್ರೆಟರಿಗೆ ಫೋನ್ ಮಾಡಿ ಇಲ್ಲಿ ಊರಿಗೆ ಬರ್ಬೋದು, ಇಲ್ಲಿ ನೀವು ಓದಿಲ್ಲ ಅನ್ನಕತ್ರ ಮೈಂದಿ ಇವನು ಅವನು ಇಲ್ಲಿ ಮತ್ತೆ ಇದು ಇಲ್ಲಿ ಬರ್ಬೋದು, ನಿಮ್ಮ ದುಡ್ಡು ಯಾವ್ದು ಯಾವ ಬ್ಯಾಡ ಅಂದ್ರೆ ಮತ್ತೆ ಬೇರೆ ಜಾಗ ಹೇಳಿ ನಿಂಗೆ ಹೇಳಿ ಸೆಕ್ರೆಟರಿ ಫೋನ್ ಮಾಡಿ, ಸೆಕ್ರೆಟರಿ ನೀ ಪ್ರೆಸ್ಟಿಂಗ ಡೆಲಿಗೇಷನ್ ತಗೊಂಡು ಅಲ್ಲಿ ಬಾ, ಬಿ ಐನು ಕಳಿಸ್ತಾನೆ, ಮತ್ತ ನಮ್ಮ ಏಳು ಮಂದಿ ಅಲ್ಲಿ ಬರ್ತಾರ, ಅವ್ರು ಮೂರು ಮಂದಿ ಅಲ್ಲಿ ಬರ್ತಾರ, ಅವ್ರು ಯಾವ್ದು ಹೇಳ್ತಾರ ಬರೋದು ಕೊಡಪ್ಪ, ಖರೆ ನಮ್ಮ ಅಂಕಲ್ ಹುಡುಗಿ ಮಂದಿ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು, ಮತ್ತೆ ತಿರುಗಿ ನನ್ನ ಕಬ್ಜಾ ಬರ್ಬೇಕು. ಆಮೇಲೆ ರಾತ್ರಿ ಮತ್ತೆಲ್ಲ ಮುಗಿಸ್ಕೊಂಡು ಬಂದ್ರು. ಅಂದ್ರೆ ಇದು ಉದ್ದೇಶ ಹೆಂಗ ಮೋಸ ಮಾಡ್ತಾರೆ ಅವ್ರನ್ನ ಪ್ಲಾನ್ ಮಾಡಿರ್ತಾರೆ. ರೊಕ್ಕ ಕೊಟ್ರೆ ತಗೊಳಕ್ ತಯಾರಿಲ್ಲ, ಬೇಡ ಅದಕ್ಕೊಂದು ಹತ್ತು ಇಪ್ಪತ್ತು ಹೆಚ್ಚಾಗಿ ತಗೋರಿ ಅದು ಹೇಳಿದ ಇಲ್ಲ, ನನಗ ಅವರ ಬೇಕು.
ನಮ್ಮ ನಂಬಿ ಬಂದವರು ಕೊಟ್ಟಿವು, ಏನು ಹೆಚ್ಚ ಕಡಿಮೆ ಆದ್ರೆ ಜವಾಬ್ದಾರಿ ಯಾರು? ಅದಕ್ಕೆ ನಾ ಚೇರ್ಮನ್ಗೆ ಹೋದ್ರೆ ಹಿಡಿದ್ರೆ, ಭೂಷಾಗ ಹೋದ್ರೆ ಹಿಡಿದ್ರೆ, ಹೆಬ್ಬಾಳ್ಯಾಗ ಹೋದ್ರೆ, ಚಂದ್ರಗೆ ಹೋದ್ರೆ ಹಿಡಿದ್ರೆ, ರಾಜು ಹೋದ್ರೆ ಹಿಡಿದ್ರೆ, ಬಡಿಗೆಗೆ ಹೋದ್ರೆ, ಎಲ್ಲರಿಗೂ ಹೋದ್ರೆ ಹಿಡಿದ್ನ. ಇದು ನೀವು ತಿಳ್ಕೊಂಡು ಹಗರಿಲ್ಲ. ಸ್ಥಳ ಹೋಗ್ರಿ, ಸಹಿ ಮಾಡ್ರಿ, ಬರ್ರಿ. ಒಂದು ಏನೈತಿ ನಾವು ಊರಿಗೆ ಬಂದಾಗ ನಾ ತಿಳಿಸಿ ಹೇಳ್ತೇನೆ. ಸ್ವಚ್ಛ ಹೇಳಿದ್ರೆ ಅವ್ರಿಗೆ ಒಬ್ರು ಹೋಗಾಕ್ತಾ ಇರಲ್ಲ. ಭೀಮಶಾರಿ ನನ್ನ ಮ್ಯಾಗಿನ ಬಿಡಿದು ನನ್ನ ಬಿಡಿದು ಒಂದ ಬಾಕಿ ಇತ್ತು. ಏನಾಗತ್ತ ಹದಿನೈದು ದಿವಸ ಗಂಟೆ ಇಲ್ಲಿದ್ದ ಸಾವುಕಾರ ಇನ್ನು ನಾವೇನ್ ಮಾಡಿದಂಗ ಆತು ಅಂದ. ಅದನ್ನು ಆತ ಕಡೆ ಮಾಡಿದ ತಪ್ಪ ಅವ್ರ ರೆಕಾರ್ಡ್ ಎಲ್ಲ ನನ್ನ ಕಡೆ ನಿನ್ ಕಡೆ ಇದ್ದವ್ರು ಮತ್ತೆ ವಿಡಿಯೋ ಕೊಡಿಯೋ ನಮ್ಮ ಯಾರ ಕಡೆ ಇಲ್ಲವ. ನನಗೆ ಇವ್ರು ಏನ್ ಠರಾವ್ ಪಡ್ಕೊಂಡ್ ಬಂದ ನಂತರ ನಂಗೆ ಸವಾ ಒಂದಕ್ಕೆ ಇವ್ರು ಬಂದರು ಎರಡು ಗಂಟೆಗೆ ನನ್ನ ಕಡೆ ಬಂದು ಬಂದ ಕೂಡಲೇ ಮತ್ತೆ ಇನ್ನು ಇವ್ರನ್ನೆಲ್ಲ ಜೇಲ ಕೇಸ ಬಗರಿ ಮಾಡೋಕ್ಕಿಂತ ಏನಾಗೋದೈತಿಪ್ಪ, ನೀವು ಹೋಗ್ರಿ ಸಹಿ ಮಾಡಿದ್ರು ಆ ಹೋಗ. ನಾ ಹೇಳಿದ ಪ್ರಕಾರನ ಅವ್ರು ತಿರುಗಿ ಊರಿಗೆ ಬಂದರು. ನಾ ಹೇಳಿದ ಪ್ರಕಾರನ ಅವ್ರು ಹೋಗಿ ಸಹಿ ಮಾಡಿದರು. ನಾ ಹೇಳಿದ ಪ್ರಕಾರನ ಬೇರೆ ಠರಾವ್ ಆಗೈತಿ. ನಿಮ್ಮ ಅವು ಏನು ಒಂದು ನಿಮ್ಮ ಠರಾವ್ ಹಿಂದ ಮುಂದೆ ಆಗೋದ್ರಿಂದ ನಾ ಯಾವ್ದ್ರೊಳಗೂ ನಿಮ್ಗೆ ಕಡಿಮೆ ಮಾಡೋದಿಲ್ಲ. ಅದ್ರೊಳಗೆ ಏನ್ ತಪ್ಪಿದ್ರೆ ನಂದೈತಿ ಹೊರತಾಗಿ ನಿಮ್ಮ ಯಾರೂ ಆಡಳಿತ ಮಂಡಳಿಯವ್ರು ತಪ್ಪಿಲ್ಲ ಅಂತೇಳಿ ಎಲ್ಲರೂ ಮುಂದೆ ಕೈ ಮುಗಿದ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದ್ರೆ ಇವತ್ತು ಈ ವರ್ಷ ಏನಾದ ಮುಂದಿನ ದಿನಮಾನದಾಗ ಆಗಬಾರ್ದು. ಎಲ್ಲರಿಗೂ ಆಗತ್ತನ್ನ. ಯಾಕಂದ್ರೆ ನಿಮ್ದು ಹೋದ್ರು ಅಷ್ಟೇ, ನಂದು ಹೋದ್ರು ಅಷ್ಟೇ, ನಾನೊಬ್ರು ಹೋದ್ರು ಅಷ್ಟೇ, ನಿಮ್ಮೊಬ್ರು ಹೋದ್ರು ಅಷ್ಟೇ. ನಮ್ಗೆ ಯಾಕೆ ಬೇಕೈತಿ? ಯಾರು ಮುಟ್ಟಾಗ ನಮಗೆ ಏನ್ ದೇವ್ರು ಕಡಿಮೆ, ತಾಯಿ ಕಡಿಮೆ ಮಾಡ್ಯಾಳ ನಮಗೆ ಎಲ್ಲ ಐತಿ, ಎಲ್ಲ ನಮಗೈತಿ. ನಮಗೇನ್ ತಾಯಿ ಕಡಿಮೆ ಮಾಡ್ಯಾಳ? ಒಂದು ಶೀಟಿ ಹೊಡೆದ್ರೆ ನಾವು ಓಡಿ ಬರೋಂಗದಲ್ಲ. ಅದಕ್ಕೆ ಈಗ ಆಗಿದ್ದ ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಬುದ್ಧಿ ಕಲ್ಸಕ್ಕಾಗೈತಿ. ಇನ್ನು ಮುಂದೆ ತಿಳ್ಕೊಂಡು ಯಾವುದೂ ವಿಷಯ ದುಡ್ಡು ಮುಟ್ಟು ಮುಂದೆ ಅದು ಬೆಂಕಿ, ಬೆಂಕಿ ಅಂತ ಮುಟ್ಟುದು ಬರೀ. ನೀಯತ್ನಿದ್ರೆ ಅಪ್ಪನ ಕಿಶಾಗಿನ ಮಗ ತಗೋಬೋದು, ಮಗನ ಕಿಶಾಗಿನ ಅಪ್ಪ ತಗೋಬೋದು, ಹೆಂಡತಿ ಕಿಶ ಹೆಂಡತಿ ಕೈಯಾಗ ಗಂಡ ಇಸ್ಕೋಬೋದು, ಗಂಡ ಕೈಯಾಗ ಹೆಂಡತಿ ಇಸ್ಕೋಬೋದು. ಅವು ಪುಣ್ಯದ ರೊಕ್ಕ. ಈ ಹೊರಗಿನವ್ರು ಏನ್ ತಂದು ಕೊಡ್ತಾರ ಹೊರಗೆ ರೊಕ್ಕ, ಇವನು ಮುಟ್ಟು ಮುಂದೆ ವಿಚಾರ ಮಾಡಿ ಮುಟ್ಟು. ಇಲ್ಲ ಅಥವಾ ಹಿಂಗೆ ತಿಗಲ್ ಬಗಲ್ ತಿಗಲ್ ಬಗಲ್ ಮಾಡಿ ನಮ್ಮನ್ನ ಹತ್ತಿನ ತರ್ತಾರು. ಆಗಿದ್ದೀಗ ಆಗಿ ಹೋಗೈತಿ ವಿಷಯ. ನಿನ್ನಿಂದ ನನಗೂ ಮೂರ್ನಾಲ್ಕು ಮಂದಿ ಫೋನ್ ಹಚ್ಚರು, ಹಿಂಗಾಗತ್ತಿದ್ರೆ ಅನ್ನೋದು ಇಲ್ಲ ನಾಳೆ ಬರಾಕತ್ತ ನಾ ತಿಳಿಸಿ ಹೇಳ್ತಂತ ಹೇಳಿದ್ರು. ಆ ಪ್ರಕಾರ ನಿಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಹಂಗಾಗಬಾರ್ದು ಅನ್ನೋಂಥ ಎಚ್ಚರಿಕೆ ಎಲ್ಲ ಚೇರ್ಮನ್ರು, ವೈಸ್ ಚೇರ್ಮನ್ರು, ಎಲ್ಲ ಆಡಳಿತ ಮಂಡಳಿ. ಈ ಶಿವಲಿಂಗ ಅವ್ನು ಹೇಳಿದ್ದು ಯಾವ ಕಡಿಮೆ ಯಾವ ದಗದ ಮಾಡಿ ಹೇಳಿದ ನಮಗೆ ಏನೋ ಬಂದ್ರು.
ಎಲ್ಲ ಮಾಡಿ.
ಒಮ್ಮೆ ಬಂದು ಆರು ರೋಡ್ ಹೇಳಿದ್ರು, ಆರು ರೋಡ್ ಮಂಜೂರು ಮಾಡಿಲ್ಲ, ಮೂರು ಇಮಿಡಿಯೇಟ್ ಮಾಡಿಸಿ. ಚಲೋ ಯಾವ ಹೊರಗೆ ನಾವು ಮಾಡಕ್ಕಿಲ್ಲ ಅಂತೇಳಿ ನಮ್ಮ ಬಾಗೇವಾಡಿ ನಾವು ಶರೈತಿ ಯಾವ ಶಂಕರ ಗುರುಷಿ ಶಂಕರ ಕಳಿಸಿ ಹತ್ತು ವರ್ಷ ಏಳೆಂಟು ವರ್ಷ ತನಕ ರಸ್ತಾಕ ಏನಾದ್ರು ನೀನು ಹೂಂಟು ಬಿಟ್ಟು ಮಾಡೋದು ಹೇಗೆ ಕಳಿಸಿ ಅಂದ್ರೆ ಎಲ್ಲ ಮಾಡಿರ್ತೀವಿ.
ಶಂಕರ್.
ಈಗ ಅವ್ನು ಶಿವಲಿಂಗ ಆ ಕಡೆ ಯಾವ ಕಾರಣಕ್ಕ ಕಡೆ.
ಯಾವ ಕಾರಣಕ್ಕೆ ಕಡೆ ರಮೇಶ್ ಕತ್ತಿ ತಪ್ಪು ಮಾಡ್ಯಾನೋ, ಉಮೇಶ್ ಕತ್ತಿ ತಪ್ಪು ಮಾಡ್ಯಾನೋ, ನಿಖಿಲ್ ಮಾಡ್ಯಾನೋ, ಪೃಥ್ವಿ ಮಾಡ್ಯಾನೋ, ಪವನ್ ಮಾಡ್ಯಾನೋ, ಚೇರ್ಮನ್ ಮಾಡ್ಯಾನೋ, ಊರಾಗ ಹಿರಿಯರು ಮಾಡಿದಾರೋ, ಯಾರು ಮಾಡಿದಾರ? ಮತ್ತು ಅವ್ನು ತನ್ನ ಸ್ವಾರ್ಥಕ್ಕೆ ಹೋಗೋದಾದ್ರೆ ನಮ್ಮ ನಮ್ಮ ನಡುವೆ ಇರೋ ಹಕ್ಕಿಲ್ಲ. ಅರೆ ಅವ್ರು ರೊಕ್ಕ ರೊಕ್ಕದ ಬಣ್ಣ ಹತ್ತಿ ಹೋಗೋಣ ಮಗ ಸಹಿತ ಸಹಿತ ಹರಾಮಿ ರೊಕ್ಕ ನಮ್ಮ ಕಿಶಾಕ್ ಅವನು ಕೂಡ ನಮ್ಮ ಕಡೆ ರೊಕ್ಕ ಅದಾವ, ಯಾರು ಕೊಡ್ತಾರ ಅವ್ರ ಬಣ್ಣ ಹತ್ರಿ?